ಹಾಯ್ ಚಂದ್ರು, ಏನಿಲ್ಲಿ ಬೆಂಗಳೂರಿಗೆ ಯಾವಾಗ ಬಂದೆ?
ನಾನಿಲ್ಲಿ ಬಂದು ಮೂರ್ ದಿನ ಆಯ್ತು.
ಹೌದಾ?
ಹ್ಮ್.
ಸಾರಿ ಚಂದ್ರು, ನೀನ್ ಪೇಪರ್ ಹಾಕೋಕೆ ನಮ್ಮ ಮಮ್ಮಿನ ಮೀಟ್ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ.
ಯಾಕೆ?
ಯಾಕೆಂದ್ರೆ ಈಗಾಗ್ಲೇ ಒಬ್ಬ ಹಳಬ ನಮ್ಮನೆಗೆ ಪೇಪರ್ ಹಾಕ್ತಿದ್ದಾನೆ.
ನಿಮ್ ಹಳಬ ಹಾಕೋದು ಹಳೆ paper, old news, no use. ನಾನ್ ಹಾಕೋದು fresh paper, latest news.
<laughs> Chandru, ನೀ ತಮಾಷೆ ಮಾಡೋದಿನ್ನು ಬಿಟ್ಟೇ ಇಲ್ಲ.
ಆಶಾ, ನಮ್ಮಂತವ್ರ ಬಾಳ್ನಲ್ಲಿ ನಗೋ ಅವಕಾಶ ತುಂಬಾ ಕಡಿಮೆ. ಅದಕ್ಕೆ ಸಮಯ ಸಿಕ್ತಾಗ ನಾವು ನಗ್ತೀವಿ, ಇನ್ನೊಬ್ಬರನ್ನು ನಗಿಸ್ತೀವಿ.
ಚಿಕ್ಕ ಯಜಮಾನ್ರೇ,
ಏನ್ ರಮಣ್ಣ?
ದೊಡ್ಡ ಯಜಮಾನ್ರು ಕರಿತಾ ಇದ್ದಾರೆ.
ಆಯ್ತು ರಮಣ್ಣ, ನಾನು ಹೋಗಿ ನೋಡ್ತೀನಿ. ಆಶಾ, ನಾನು ಬರ್ತೀನಿ.
ಹ್ಮ್. ರಮಣ, ನೀನ್ ಅವ್ರನ್ನ ಚಿಕ್ಕ ಯಜಮಾನ್ರೆ ಅಂತ ಕರಿತಿದ್ಯಲ್ಲ, ಯಾಕೆ?
ಆ ನಿಮಗಿನ್ನೂ ಗೊತ್ತಿಲ್ವಮ್ಮ, ನಮ್ ಯಜಮಾನ್ರ ತಮ್ಮ ಅವರು.
ಹ್ಮ್. ಆ ಚಂದ್ರು ನಮ್ ಭಾವನ್ ತಮ್ಮನ? ಅವರೆಲ್ಲ ಯಾವಾಗ ಬಂದ್ರಿ ಇಲ್ಲಿಗೆ?
ಒಂದ್ ವಾರ ಆಯ್ತಮ್ಮ.
ಒಂದ್ ವಾರ ಆಯ್ತಾ?
ಹ್ಮ್,
ನಾನ್ ಹಾಸ್ಟೆಲಿಂದ ಬಂದು ಮೂರ್ ದಿನ ಆಯ್ತು, ಒಂದಿನಾನು ನೋಡಿಲ್ವಲ್ಲ.
ಅವ್ರ ಮನೇಲಿ ಇದ್ರ ತಾನೇ ನೀವು ನೋಡೋದು.
ಮತ್ತೆಲ್ಲಿದ್ದಾರೆ?
ನಿಮ್ ತಾಯಿಯವರು ಅವ್ರನ್ನೆಲ್ಲ ಗ್ಯಾರೇಜ್ನಲ್ಲಿ ಇಟ್ಟಿದ್ದಾರೆ.
ಏನು ಗ್ಯಾರೇಜ್ ನಲ್ಲಿ ಇಟ್ಟಿದಾರಾ?
ಚಂದ್ರು, ಅಮ್ಮನ್ ಕಣ್ ಟೆಸ್ಟ್ ಮಾಡೋದಕ್ಕೆ ಡಾಕ್ಟರ್ ಶಾ ಹತ್ರ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿದ್ದೀನಿ. ಅಮ್ಮನ ಕಾರ್ನಲ್ಲಿ ಕರ್ಕೊಂಡೋಗು, ಡ್ರೈವರ್ಗೆಲ್ಲ ಹೇಳಿದ್ದೀನಿ.
ಆಯ್ತಣ್ಣ. ಡಾಕ್ಟ್ರೇ,
Good news mister Chandrashekhar, ನಿಮ್ ತಾಯಿ ಕಣ್ಣಿಗೆ ಮತ್ತೆ ದೃಷ್ಟಿ ಬರೋ ಚಾನ್ಸಸ್ ತುಂಬಾ ಬ್ರೈಟ್ ಆಗಿದೆ.
ನಿಜನಾ ಡಾಕ್ಟ್ರೇ?
ಅಫ್ಕೋರ್ಸ್. ನೋಡಿ ಮಿಸ್ಟರ್ ಚಂದ್ರು, ನಿಮ್ ತಾಯಿಯ ಕಣ್ಣಿನ ಕಾರ್ನಿಯಾ ಡ್ಯಾಮೇಜ್ ಆಗಿರೋದ್ರಿಂದ ಅವರು ದೃಷ್ಟಿ ಕಳ್ಕೊಂಡ್ರು. ಅದನ್ನ ಸರಿಪಡಿಸಬೇಕಾದ್ರೆ ಕಾರ್ನಿಯಾ ಟ್ರಾನ್ಸ್ಪ್ಲಾಂಟ್ ಆಪರೇಷನ್ ಮಾಡಬೇಕು. ಡೋನರ್ ಕಣ್ ಬೇಕು ಅಂತ ಲಯನ್ಸ್ I ಬ್ಯಾಂಕ್ನವರಿಗೆ ರಿಕ್ವೆಸ್ಟ್ ಮಾಡ್ತೀನಿ. ಅದು ಸಿಕ್ಕಿದ ತಕ್ಷಣ ಆಪರೇಷನ್ ಮಾಡೋಣ.
ಡಾಕ್ಟ್ರೇ, ಬೇಕಾದ್ರೆ ನನ್ ಕಣ್ ತಗೊಳ್ಳಿ ಡಾಕ್ಟ್ರೇ. ನನ್ನ ತಾಯಿಗೆ ಆದಷ್ಟು ಬೇಗನೆ ದೃಷ್ಟಿ ಬರೋ ಹಾಗೆ ಮಾಡಿ.
I appreciate your noble gesture mister Chandru. ಆದ್ರೆ ಕಾನೂನು ಪ್ರಕಾರ ಬದುಕಿರೋ ಕಣ್ಣು ಟ್ರಾನ್ಸ್ಪ್ಲಾಂಟ್ ಮಾಡೋಕೆ ಸಾಧ್ಯ ಇಲ್ಲ. ಡೋನರ್ ಕಣ್ಣು ನಮಗೆ ಸಿಕ್ಕಿದಾಗ ಆಪರೇಷನ್ ಮಾಡೋಣ.
ಆಯ್ತು ಡಾಕ್ಟ್ರೇ, thank you. ಅಮ್ಮ ನಡಿ. ಅಮ್ಮ, ನಮ್ಮನ್ನ ಕರ್ಕೊಂಬಂದ ಕಾರ್ ಕಾಣ್ತಾ ಇಲ್ಲ.
ಇಲ್ಲೇ ಎಲ್ಲಾದ್ರೂ ಇರ್ಬೋದಪ್ಪ, ನೋಡು.
ಇಲ್ಲಿ ಎಲ್ಲೂ ಇಲ್ಲಮ್ಮ. ಮುಂದೆ ಎಲ್ಲಾರ ಇರ್ಬೋದು, ನೋಡೋಣ ನಡಿ.
ಹ್ಮ್.
ಯಜಮಾನ್ರೆ,
ಕ್ಯಾ ಬೇಟಾ?
ಇಲ್ಲೊಂದು ಅಂಬಾಸಿಡರ್ ಕಾರ್ ನಿಂತಿತ್ತಲ್ಲ.
ನಿಂತು ಇತ್ತು, ಅದ್ರಾಗೆ ನೀನು ಬಂದೆ ಅಲ್ಲ?
ಹೌದು
ನಿಂದು ಜೊತೆಗೆ ಒಂದು ಬುಡ್ಡಿ ಅಮ್ಮ ಇತ್ತು ಅಲ್ಲ?
ಹೌದು ಹೌದು, ಅವ್ರು ನಮ್ ತಾಯಿ ಇಲ್ಲಿದಾರಲ್ಲ.
ಅಚ್ಚಾ ಅಚ್ಚಾ ಅಚ್ಚಾ, ನಿಂದುಗೆ ಇಳಿಸಿ ಅದು ಹೊರಟು ಹೋಯ್ತು.
ಹೊರಟೋಯ್ತಾ?
ಹಾ ಬೇಟಾ, ತೂ ಕಾಜಾನ, ನಂದು ಆಟೋಗೆ ಕೂತ್ಕೋ, ನಾನು ಕರ್ಕೊಂಡು ಹೋಗಿ ಬಿಡ್ತೀನಿ.
ಕ್ಯಾ ಬೇಟಾ ಯೋಚನೆ ಮಾಡ್ಕೊಂಡು ನಿಂತ್ಬಿಟ್ಟಿ?
ನನ್ನ ಹತ್ರ ಆಟೋ ಚಾರ್ಜ್ ಕೊಡಕ್ ದುಡ್ಡಿಲ್ಲ.
ಕ್ಯಾ ದುಡ್ಡಿಲ್ಲ ಅಂತ ಹೇಳಿ ಈ ಬಿಸಿಲಾಗೆ ನಿಂದು ಅಮ್ಮಗೆ ನಡ್ಸ್ಕೊಂಡು ಹೋಗ್ತಿ? ಚಲ್ ಚಲ್, ನಮ್ದು ಆಟೋ ಒಳಗೆ ಕುತ್ಕೋ, ನೀ ಎಲ್ಲಿ ಹೋಗ್ತಾರಲ್ಲಿ ಕರ್ಕೊಂಡೋಗಿ ಬಿಡ್ತೀನಿ, ದುಡ್ಡು ಬೇಡ.
ಈ ಧ್ವನಿ ನಮ್ಮ ಯಜಮಾನ್ರ ಧ್ವನಿ ಇದ್ದಾಗಿದೆಯಲ್ಲ.
ಅಮ್ಮ.
ಚಂದ್ರು, ಈಗಿನ ಕಾಲದಲ್ಲೂ ಇಂಥ ಪುಣ್ಯಾತ್ಮರಿದಾರಾ? ಅವ್ರ ಹೆಸರೇನು ಅಂತ?
<laughs> ನಮ್ದು ಹೆಸರು ರಹೀಂ ತಾಯಿ. ನಮ್ದುಗೆ ಮೊಹಲ್ಲಾ ಒಳಗೆ ಪ್ಯಾರ್ ಸೆ ರಹೀಂ ಚಾಚಾ ಅಂತ ಕರೀತಾರೆ. ಹಾ ಬನ್ನಿ ತಾಯಿ,
ಬಾಮ್ಮ ಬಾ. ಮೆಲ್ಲಿಗೆ ಮೆಲ್ಲಿಗೆ.
ಬಲ್ ಮೆಲ್ಗೆ ಬೇಟಾ, ನೀ ಆ ಬಾಜು ಬಾ.
ಚಂದ್ರು, ಕಾರಲ್ಲಿ ಹೋಗಿ ಆಟೋದಲ್ಲಿ ಬರ್ತಾ ಇದ್ರಲ್ಲ, ಯಾಕೆ?
ಅದನ್ನ ನಿನ್ ಡ್ರೈವರ್ನ ಕೇಳು.
ಏ ಡ್ರೈವರ್, ಬಾರೋ ಇಲ್ಲಿ.
ಏನ್ ಸರ್?
ಅಲ್ಲೇ ಇದ್ಯಾಕೆ ವಾಪಸ್ ಕರ್ಕೊಂಡು ಬರ್ಲಿಲ್ಲ?
ನಂದೇನ್ ತಪ್ಪಿಲ್ಲ ಸರ್. ಅಮ್ಮವ್ರು ಹೇಳಿದ್ರು ಅರ್ಜೆಂಟ್ ಬ್ಯೂಟಿ ಪಾರ್ಲರ್ಗೆ ಹೋಗ್ಬೇಕು, ಅವ್ರನ್ನ ಹಾಸ್ಪಿಟ್ಲಿಗೆ ಡ್ರಾಪ್ ಮಾಡಿಬಿಟ್ ಬಾ ಅಂತ.
ಸರಿ ಸರಿ, ನೀವು ಹೋಗು.
ಹ್ಮ್.
<laughs> ಅಣ್ಣ, ನೀನ್ ಹೆಂಗಸ್ರ ಕೈ ಸಿಕ್ಕಾಕೊಂಡು ನರಳನ್ ನೋಡಿದ್ರೆ ನನ್ಗೆ ಅಯ್ಯೋ ಅನ್ಸುತ್ತೆ.
ಚಂದ್ರು, ಸುಮ್ನಿರಪ್ಪ.
ಬಾಮ್ಮ ಹೋಗೋಣ.
ಏ ಜೂಲಿ, ಯಾಕೆ ಅಳ್ತಿದ್ಯಾ? ನೋಡು, ನೀನ್ ನಗ್ನಗ್ತಾ ಇದ್ರೆ ನೋಡಕ್ ಚಂದ, ಈ ತರ ಅಳ್ತಾ ಇದ್ರೆ ನೋಡಕ್ಕಾಗಲ್ಲ. ಏನಾಯ್ತು?
ಸರ್, ನಾನೊಂದು ಡೆಲಿಕೇಟ್ ಪೊಸಿಷನ್ ಅಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ.
ಡೆಲಿಕೇಟ್?
ನೀವೇ ನನ್ನ ಸೇವ್ ಮಾಡ್ಬೇಕು ಸರ್.
ನೀನ್ ನನ್ನ ಆಫೀಸಲ್ಲಿ ಕೆಲಸ ಮಾಡ್ತಾ ಇದೀಯಾ, ಸದಾ ನಾನು ನಿನ್ ಜೊತೆಲೇ ಇದ್ದೀನಿ, ಅಂತದೇನಾಯ್ತು?
ನಾನು ಹಿಂದೆ ಕೆಲಸ ಮಾಡ್ತೇನಲ್ವಾ, ಆ ಬಾಸು, ಆ ಲೋಫರು ನಾನ್ ಕೆಲಸ ಬಿಟ್ಟ ಮೇಲೆ ನಮ್ಮ ಮಮ್ಮಿನ ಹಿಡ್ಕೊಂಡ್ಬಿಟ್ಟಿದ್ದಾನೆ.
ಹ, ಆ ಲೋಫರು ಅವನೇ ಅವನ ಅವನ ಅಡ್ಡ ದಡ್ಡಿ ನನ್ನ ಮಗ, ಕರು ಹಿಡಿಯಕ್ ಹೋಗಿ ಹಸು ಹಿಡ್ಕೊಂಡ್ಬಿಟ್ಟವನೇ.
ನೋ ಸರ್, ಅವನು ಆ ತರ ಹಿಡ್ಕೊಂಡಿಲ್ಲ ಸರ್. ನನ್ನ ಮದುವೆ ಮಾಡ್ಕೊಡು ಅಂತ ನನ್ ಮಮ್ಮಿನ ಗಟ್ಟಿಯಾಗಿ ಪಟ್ಟಾಗಿ ಹಿಡ್ಕೊಂಡ್ಬಿಟ್ಟಿದ್ದಾನೆ ಸರ್.
ಪಟ್ಟಾಗಿ ಹಿಡ್ಕೊಳಕ್ ಅವನೇನು ದೊಡ್ಡ ಪೈಲ್ವಾನೇನು? ಅವನ ಹೆಸರೇನು?
Antony.
Antony. Amar Akbar ಜೊತೆಲಿದ್ದಾರಾ?
No sir, he is alone.
ಹಾಗಾದ್ರೆ ಆಂಟೋನಿ ನಾನು ಆನ್ಸರ್ ಮಾಡ್ತೀನಿ.
ಸರ್, ನಾಳೆ ನನ್ನ ಬರ್ತ್ಡೇ ಸರ್.
ಹೌದಾ?
ಅವನು ಇನ್ವೈಟ್ ಮಾಡಿದ್ದಾರೆ. ನನ್ನ ಎಂಗೇಜ್ಮೆಂಟ್ ಅವನ ಜೊತೆನೆ ಫಿಕ್ಸ್ ಮಾಡ್ತೀನಿ ಅಂತ ಮಮ್ಮಿ ಪ್ರಾಮಿಸ್ ಮಾಡಿದ್ದಾರೆ.
ಹೌದಾ?
ಹಾಗೇನಾದ್ರೂ ಆಗ್ಬಿಟ್ರೆ I can't live. ನಾನು ಸೂಸೈಡ್ ಮಾಡ್ಕೊಳ್ತೇನೆ ಸರ್.
ಜೂಲಿ ಜೂಲಿ, ಬಿಡ್ತೂನು ಬಿಡ್ತೂನು ಬಿಡ್ತೂನು. ನೋಡು, ನೀನ್ ಅಳಬಾರ್ದು.
Mummy, ready.
Julie, you are looking lovely. Happy birthday Julie, happy birthday.
ಓಹೋ, thank you.
Julie,
Hi hi,
many happy returns of the day.
thank you, thank you very much. Please come in. Mummy, ಇವರು ಚಿನ್ನಸ್ವಾಮಿ ಶೆಟ್ಟಿ, my boss. ಇವರು ನನ್ನ mummy Mary D'Costa.
Hello,
What, ಮಮ್ಮಿನ? ನಾನ್ ನಿಮ್ ಸಿಸ್ಟರ್ ಅಂತ ತಿಳ್ಕೊಂಡಿದ್ದೆ. ಎಷ್ಟು ಯಂಗು, ಎಷ್ಟು ಗ್ಲಾಮರ್ ಆಗಿದ್ದಾರೆ.
how sweet of you Mister Shetty.
Antony, meet my boss Mister Shetty. My boss, meet Mister Antony.
Antony, ಓ ಆ ಲೋಫರ್ ಇವನೇನಾ?
What man, ಬಂದ ತಕ್ಷಣ ಲೋಫರ್ ಅಂತಿದ್ದೀರಾ
<laughs> ಇರೋ ವಿಷಯ ತಾನೇ ಹೇಳಿದೆ, don't worry. ಹೌದು, ತಾವೇನು ಹಾಗಿದ್ದವರು ಹೀಗಾಗ್ಬಿಟ್ರಲ್ಲ?
ಅಂದ್ರೆ?
ಅಂದ್ರೆ ಲ್ಯಾಂಪ್ ಪೋಸ್ಟ್ ತರ ಇದ್ದವರು ಬುಕ್ ಪೋಸ್ಟ್ ತರ ಆಗ್ಬಿಟ್ಟಿದ್ರಲ್ಲ ಅಂದೆ.
Worries man, worries.
ವರೀಸ?
Hmm
ಆ ನೀನ್ ವರೀಸಿಗೆ ನಿನ್ ಫ್ರೆಂಡ್ ಅಮರ್ ಅಕ್ಬರ್ ಇಬ್ಬರು ತಾನೇ ಕಾರಣ.
yes yes.
ಏಯ್, my boss ಜ್ಯೋತಿಷ ಹೇಳೋದ್ರಲ್ಲಿ ಎಕ್ಸ್ಪರ್ಟ್.
ಹಾಗಾದ್ರೆ ನನ್ನ ಲೈಫ್ ಬಗ್ಗೆ ಹೇಳ್ಬಿಡು ಮ್ಯಾನ್, ಪ್ಲೀಸ್.
ನಾನ್ ನಿನ್ ಲೈಫ್ ಬಗ್ಗೆ ಹೇಳ್ಬೇಕಾದ್ರೆ ಮೊದಲು ಜೂಲಿ ಜಾತಕ ನೋಡ್ಬೇಕು.
Why?
ಅವಳೇ ತಾನೇ ನಿನ್ ಲೈಫ್ ಅಲ್ಲಿ ವೈಫ್ ಆಗಿ ಬರೋಳು.
Yes yes yes
ಜಾತಕ ರೆಡಿ ಇದೆ, ತಗೊಂಡ್ ಬರ್ತೀನಿ.
ಆಂಟೋನಿ, ಜಾತಕ ಬರೋವರೆಗೂ ಸುಮ್ನೆ ಹಾಕಿರ್ತೀಯ, ಒಂದ್ ರೌಂಡ್ ಹಾಕೋ.
yes, thank you thank you.
Boss, ಜಾತಕ ready.
Thank you. Antony, ನಾನ್ ಕೇಳಿದಕ್ಕೆಲ್ಲ ಸರಿಯಾಗಿ ಉತ್ತರ ಕೊಡು.
Yes yes ma'am,
ನಿಮ್ಮನೆ ಪಕ್ಕದಲ್ಲಿ ಮೇಜರ್ ಪಿಂಟೋ ಅಂತ ಎಪ್ಪತ್ತೈದು ವರ್ಷದ ಮುದುಕರೊಬ್ಬರಿದಾರ, ಕರೆಕ್ಟಾ?
ಕರೆಕ್ಟ್
ಅವರು ರೀಸೆಂಟ್ ಆಗಿ ಮೂರನೇ ಮದುವೆ ಮಾಡ್ಕೊಂಡಿದ್ದಾರೆ. ಅವ್ರ ವೈಫ್ಗೆ ಇಪ್ಪತ್ತೆರಡು ವರ್ಷ ವಯಸ್ಸು, ಕರೆಕ್ಟಾ?
correct ma'am.
Major ಮನೇಲಿ ಇಲ್ದಿರೋವಾಗ ಸಮಯ ನೋಡ್ಕೊಂಡು ಮೆತ್ತಗೆ ನೀನು ಅವ್ರ ವೈಫ್ ಹತ್ರ ಹೋಗಿ ಆಗಾಗ ರೊಮ್ಯಾನ್ಸ್ ಇಂದ ಲವ್ ಡೈಲಾಗ್ ಹೇಳೋದುಂಟಾ?
Yes ma'am.
ಇದು ನಡೆದೋಗಿದ್ ಕತೆ. ಆಂಟೋನಿ, ಇನ್ನೊಂದು ರೌಂಡ್ ತಗೋ. ಈಗ ಫ್ಯೂಚರ್ ಹೇಳ್ತೀನಿ. ಆಂಟೋನಿ, ರೆಡಿನಾ?
I am ready ma'am.
ಒಂದಿನ ರಾತ್ರಿ ಮೇಜರ್ ಊರಲ್ಲಿರಲ್ಲ. ಮೇಜರ್ ಹೆಂಡ್ತಿನ ನಿನಗೆ ನೋಡ್ಬೇಕು ಅನ್ಸತ್ತೆ. ನೆಟ್ಟಗೆ ನೀನ್ ಅವ್ರ ಮನೆಗೆ ಹೋಗ್ತೀಯ, ಬಸ್ಸಲ್ಲಿ ಹೋಗ್ತೀಯ, ಬಾಗಿಲು ತೆಗಿಯತ್ತೆ, ಮೇಜರ್ ಹೆಂಡತಿ ನಿಂತಿರ್ತಾಳೆ. ನೀನ್ ಅವಳು ನೋಡ್ತೀಯ, ಅವಳು ನಿನ್ ನೋಡ್ತಾಳೆ. ಅವಳು ನಿನ್ ನೋಡಿ ನಗ್ತಾಳೆ, ನೀನು ನಗುತ್ತಾ ಅವಳ ಭುಜದ ಮೇಲೆ ಕೈ ಹಾಕ್ತೀಯ. ಕೈ ತೆಗಿ ಮೇಲೆ ಭುಜ ನಂದು.
I am sorry ma'am.
ಹಾಗೇ ಅವಳನ್ನ ಕರ್ಕೊಂಡು ಒಳಗೆ ಹೋಗ್ತೀಯಾ, ಬಾಗಿಲು ಮುಚ್ಚತ್ತೆ.
ಆಮೇಲೆ ಆಮೇಲೆ
ಹಾ, ತಗೋ ತಗೋ, ಇದು ಸ್ವಲ್ಪ ತಗೋ.
ದಡಾಲ್ ಅಂತ ಬಾಗಿಲು ತೆಗೆಯುತ್ತೆ. ಮೇಜರ್ ಕೋಪದಿಂದ ನಿಂತಿರ್ತಾರೆ.
ಆಮೇಲೆ
ನೀವಿಬ್ರು ಮೇಜರ್ ನೋಡಿದ್ದೆ ಗಡ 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 ಅಂತ ನಡಕ್ತೀರಿ. ಮೇಜರು ಬೀರು ತೆಗೆದು ರಿವಾಲ್ವರ್ ತೆಗೆದು ನಿಮಗ್ ಪಾಯಿಂಟ್ ಮಾಡ್ತಾರೆ. ಡಿಶಮ್ ಡಿಶಮ್ ಡಿಶ್. ಏ, ನೀನ್ ಯಾಕೆ ಯಾಕಿರ್ತ್ಯ? ಸತ್ತಿದ್ದು ಮೇಜರ್.
ಅದಾಗ
ಹೌದು, ರಿವಾಲ್ವರ್ ನಿನ್ ಕೈ ಬಂದಿರುತ್ತೆ, ಅದರಿಂದ ಮೂರ್ಗೊಂಡು ಮೇಜರ್ ಎದೆಗಾರಿರುತ್ತೆ.
ಆಮೇಲೆ
ಆಮೇಲೇನು ಕೋರ್ಟು, ಕೇಸು, ತೀರ್ಪು. ನೇಣದ ಹಗ್ಗ ಬಂದು ನಿನ್ ಕುತ್ತಿಗೆಗೆ ಕಚಕ್ ಅನ್ನತ್ತೆ. ನಿನ್ ಪ್ರಾಣ ಹಾರ್ತಾ ಇರುತ್ತೆ, ನಿನ್ ಬಾಡಿ ನೇತಾಡ್ತಿರತ್ತೆ. ಇದೇ ನಿನ್ನ ಲೈಫ್ ಸ್ಟೋರಿ, ನಿನ್ನ ಫ್ಯೂಚರ್.
ಇದು ಇದ್ರಿಂದ ತಪ್ಸ್ಕೊಳಕ್ಕೆ ದಾರಿನೇ ಇಲ್ವಾ?
ಇದೇ ಒಂದೇ ಒಂದು ದಾರಿ.
ಏನದು?
ಈ ಜೂಲಿ ನಿನ್ನ ವೈಫ್ ಆಗಿ ಬಂದ್ರೆ ನಿನ್ನ ಲೈಫ್ಗೆ ನೈಫ್ ಆಗ್ತಾಳೆ. ಇವಳನ್ನ ಮರೆತು ಓಡಿ ಹೋಗೋದು ಒಂದೇ ಒಂದು ದಾರಿ.
ಮಾಡ್ತೀನಿ, ಹಾಗೆ ಮಾಡ್ತೀನಿ. Mummy, if you don't mind, engagement cancel.
You rascal, ಇಷ್ಟೆಲ್ಲ ನಿನ್ ಬಗ್ಗೆ ಕೇಳಿದ ಮೇಲೂ ಇನ್ನೂ ಬೇರೆ ಎಂಗೇಜ್ಮೆಂಟ್ ಬೇಕಾ ನಿಂಗೆ? ಮೊದಲು ಈ ಮನೆ ಬಿಟ್ಟು ತೊಲಗು. ಮತ್ ಯಾವತ್ತಾದ್ರೂ ನಮ್ ಮನೆ ಕಡೆ ತಲೆ ಹಾಕಿದ್ರೆ ನಾನೇ ನಿನ್ನ ಹೆಂಗ್ ಮಾಡ್ಬಿಡ್ತೀನಿ. You scoundrel, get out rascal.
<laughs> Julie, ಈ ಜಾತಕ ನೋಡ್ದ ಅವನ್ ಜನ್ಮಾನೇ ಜಾಲಾಡ್ಸ್ಬಿಡ್ತು. ಜೂಲಿ, ಇನ್ಮೇಲೆ ನಮ್ ಲೈಫೇ ಜಾಲಿ. ಜೂಲಿ.
I love you.